L S G ಆಟಗಾರರ ಪಟ್ಟಿ IPL ಎರಡು ಸಾವಿರದ ಇಪ್ಪತ್ತೈದು. ಒಂದು ನಿಕೋಲಸ್ ಪೂರನ್, ವೆಸ್ಟ್ ಇಂಡೀಸ್, ಇಪ್ಪತ್ತೊಂದು ಕೋಟಿ ವಿದೇಶಿ, ಅನುಭವಿಸಿದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ಕಾಪಾಡಲಾಗಿದೆ. ಎರಡು ರವಿ ಬಿಷ್ಣೋಯಿ ಹನ್ನೊಂದು ಕೋಟಿ ಭಾರತೀಯ, ಬೌಲರ್, ಕಾಪಾಡಲಾಗಿದೆ. ಮೂರು ಮಯಂಕ್ ಯಾದವ್ ಹನ್ನೊಂದು ಕೋಟಿ ಭಾರತೀಯ, ಅನುಭವಿಸಿದ ಬೌಲರ್, ಕಾಪಾಡಲಾಗಿದೆ. ನಾಲ್ಕು ಮೊಹ್ಸಿನ್ ಖಾನ್ ನಾಲ್ಕು ಕೋಟಿ ಭಾರತೀಯ, ಅನ್ಕ್ಯಾಪ್ಡ್ ಬೌಲರ್, ಕಾಪಾಡಲಾಗಿದೆ. ಐದು ಆಯುಷ್ ಬಡೋನಿ ನಾಲ್ಕು ಕೋಟಿ ಭಾರತೀಯ, ಅನ್ಕ್ಯಾಪ್ಡ್ ಬ್ಯಾಟ್ಸ್ಮನ್, ಕಾಪಾಡಲಾಗಿದೆ. ಆರು ಋಷಭ್ ಪಂತ್ ಇಪ್ಪತ್ತೇಳು ಕೋಟಿ ಭಾರತೀಯ, ಅನುಭವಿಸಿದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ಖರೀದಿಸಲಾಗಿದೆ. ಏಳು ಡೇವಿಡ್ ಮಿಲ್ಲರ್, ದಕ್ಷಿಣ ಆಫ್ರಿಕಾ, ಏಳು ಕೋಟಿ ಐವತ್ತು ಲಕ್ಷ ವಿದೇಶಿ, ಅನುಭವಿಸಿದ ಬ್ಯಾಟ್ಸ್ಮನ್, ಖರೀದಿಸಲಾಗಿದೆ. ಎಂಟು ಮಿಚೆಲ್ ಮಾರ್ಷ್, ಆಸ್ಟ್ರೇಲಿಯಾ, ಮೂರು ಕೋಟಿ ನಲವತ್ತು ಲಕ್ಷ ವಿದೇಶಿ, ಅನುಭವಿಸಿದ ಆಲ್ರೌಂಡರ್, ಖರೀದಿಸಲಾಗಿದೆ. ಒಂಬತ್ತು ಐಡನ್ ಮಾರ್ಕರಮ್, ದಕ್ಷಿಣ ಆಫ್ರಿಕಾ, ಎರಡು ಕೋಟಿ ವಿದೇಶಿ, ಅನುಭವಿಸಿದ ಬ್ಯಾಟ್ಸ್ಮನ್, ಖರೀದಿಸಲಾಗಿದೆ. ಹತ್ತು ಆವೇಶ್ ಖಾನ್ ಒಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷ ಭಾರತೀಯ, ಅನುಭವಿಸಿದ ಬೌಲರ್, ಖರೀದಿಸಲಾಗಿದೆ. ಹನ್ನೊಂದು ಅಬ್ದುಲ್ ಸಮದ್ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಆಲ್ರೌಂಡರ್, ಖರೀದಿಸಲಾಗಿದೆ. ಹನ್ನೆರಡು ಆರ್ಯನ್ ಜುಯಲ್ ಮೂವತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ಖರೀದಿಸಲಾಗಿದೆ. ಹದಿಮೂರು ಆಕಾಶ್ ದೀಪ್ ಎಂಟು ಕೋಟಿ ಭಾರತೀಯ, ಅನುಭವಿಸಿದ ಬೌಲರ್, ಖರೀದಿಸಲಾಗಿದೆ. ಹದಿನಾಲ್ಕು ಹಿಮ್ಮತ್ ಸಿಂಗ್ ಮೂವತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಬ್ಯಾಟ್ಸ್ಮನ್, ಖರೀದಿಸಲಾಗಿದೆ. ಹದಿನೈದು ಎಂ ಸಿದ್ಧಾರ್ಥ್ ಎಪ್ಪತ್ತೈದು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಬೌಲರ್, ಖರೀದಿಸಲಾಗಿದೆ. ಹದಿನಾರು ದಿಗ್ವೇಶ್ ಸಿಂಗ್ ಮೂವತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಬೌಲರ್, ಖರೀದಿಸಲಾಗಿದೆ. ಹದಿನೇಳು ಶಾಹಬಾಜ್ ಅಹಮದ್ ಎರಡು ಕೋಟಿ ನಲವತ್ತು ಲಕ್ಷ ಭಾರತೀಯ, ಅನುಭವಿಸಿದ ಆಲ್ರೌಂಡರ್, ಖರೀದಿಸಲಾಗಿದೆ. ಹದಿನೆಂಟು ಆಕಾಶ್ ಸಿಂಗ್ ಮೂವತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಬೌಲರ್, ಖರೀದಿಸಲಾಗಿದೆ. ಹತ್ತೊಂಬತ್ತು ಶಾಮಾರ್ ಜೋಸೆಫ್, ವೆಸ್ಟ್ ಇಂಡೀಸ್, ಎಪ್ಪತ್ತೈದು ಲಕ್ಷ ವಿದೇಶಿ, ಅನುಭವಿಸಿದ ಬೌಲರ್, ಖರೀದಿಸಲಾಗಿದೆ. ಇಪ್ಪತ್ತು ಪ್ರಿನ್ಸ್ ಯಾದವ್ ಮೂವತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಬೌಲರ್, ಖರೀದಿಸಲಾಗಿದೆ. ಇಪ್ಪತ್ತೊಂದು ಯುವರಾಜ್ ಚೌಧರಿ ಮೂವತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಆಲ್ರೌಂಡರ್, ಖರೀದಿಸಲಾಗಿದೆ. ಇಪ್ಪತ್ತೆರಡು ರಾಜವರ್ಧನ್ ಹಂಗರ್ಗೇಕರ್ ಮೂವತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಆಲ್ರೌಂಡರ್, ಖರೀದಿಸಲಾಗಿದೆ. ಇಪ್ಪತ್ಮೂರು ಅರ್ಶಿನ್ ಕುಲಕರ್ಣಿ ಮೂವತ್ತು ಲಕ್ಷ ಭಾರತೀಯ, ಅನ್ಕ್ಯಾಪ್ಡ್ ಆಲ್ರೌಂಡರ್, ಖರೀದಿಸಲಾಗಿದೆ. ಇಪ್ಪತ್ನಾಲ್ಕು ಮ್ಯಾಥ್ಯೂ ಬ್ರೀಟ್ಜ್ಕೆ ಎಪ್ಪತ್ತೈದು ಲಕ್ಷ ವಿದೇಶಿ, ಅನುಭವಿಸಿದ ಬ್ಯಾಟ್ಸ್ಮನ್, ಖರೀದಿಸಲಾಗಿದೆ. L S G coach Justin Langer.